ಇದಲ್ಲದೆ ಕಾವೇರಿ ಬೃಂದಾವನ ಮ್ಯೂಸಿಕಲ್ ಏನು ಒಂದು ಪಾರ್ಕ್ ಇದೆ, ಆ ಪಾರ್ಕ್ಗೆ ಹೊಸ ರೂಪ ಕೊಡಲಿಕ್ಕೆ ಈಗಾಗಲೇ ನಾವು ಎಲ್ಲ ಟೆಕ್ನಿಕಲ್ಲು ಮತ್ತು ನಮ್ಮೆಲ್ಲ ರಿಪೋರ್ಟ್ಸ್ ಎಲ್ಲ ಕೂಡ ನಮ್ಗೆ ಬಂದಿದೆ. ನಮ್ಮ ಸರ್ಕಾರದ ಮಟ್ಟದಲ್ಲಿ ಎಲ್ಲ ಅಧಿಕಾರಿಗಳು ಎನ್ವೈರ್ಮೆಂಟ್ ಕ್ಲಿಯರೆನ್ಸಸ್ಸು ಅವೆಲ್ಲ ಕೂಡ ಒಂದು ಮಟ್ಟಕ್ಕೆ ಬಂದಿದೆ. ಸದ್ಯದಲ್ಲೇ ಇವತ್ತು ನಾಳೆನೋ ಅದು ಕ್ಯಾಬಿನೆಟ್ ಕೂಡ ಹೋಗ್ತಾ ಇದೆ. ಅದಾದ ತಕ್ಷಣ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾಡೆಲ್ನಲ್ಲಿ ಅದನ್ನು ನಾವು ಟೆಂಡರನ್ನು ನಾವು ಕರಿತೇವೆ. ಅದು ಕರೆದು ಸುಮಾರು ನನಗೆ ಡೈರೆಕ್ಟ್ ಪ್ಲಸ್ ಇಂಡೈರೆಕ್ಟ್ ಕನಿಷ್ಠ ಎಂಟರಿಂದ ಹತ್ತು ಸಾವಿರ ಜನರಿಗೆ, ಈ ಭಾಗದ ಜನರಿಗೆ ಉದ್ಯೋಗವನ್ನು ಒದಗಿಸ್ಕೊಡ್ಲಿಕ್ಕೆ ಕಾರ್ಯಕ್ರಮವನ್ನು ಈಗಾಗಲೇ ನಾವು ರೂಪಿಸ್ತಾ ಇದ್ದೇವೆ. ಭಾಳ ದಿನದ ಅದು ಕನಸು. ಹಿಂದೆ ಕೂಡ ಬಜೆಟ್ನಲ್ಲಿ ಅದನ್ನು ನಾವು ಸೇರಿಸಿದ್ದು, ಅದು ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ಸೊ ಅದಕ್ಕೆ ಅವರೇ ಒಂದು ಡಿಸೈನ್ ಮಾಡಲೆಲ್ಲ ಮಾಡಿ ನಮಗೆ ತೋರಿಸಿದ್ದಾರೆ. ಆದರೂ ನಾವು ಇನ್ನು ಬೇರೆ ಬೇರೆ ನಮ್ಮ ಸ್ಟೇಕ್ ಹೋಲ್ಡರ್ಸ್ಗೆ ಕರೆದು ಅದಕ್ಕೆ ನಾವು ಟೆಂಡರ್ ಕರೆಯುವಂಥ ವ್ಯವಸ್ಥೆಯನ್ನು ಸದ್ಯದಲ್ಲೇ ನಾನು ಮಾಡ್ತೇನೆ.
ಡಿಸ್ನಿ ಲ್ಯಾಂಡ್ ಹೆಸರಲ್ಲೇ ಬರುತ್ತಾ, ಬೇರೆ ಬರುತ್ತಾ ಸರ್? ನೀವು ಆ ಥರ ಮಾದರಿ ಅಂತ ಹೇಳಿದ್ರ.
ಕಾವೇರಿ ಬೃಂದಾವನ AMUSEMENT ಪಾರ್ಕ್, ಈಗೇನು ಬೃಂದಾವನ್ ಗಾರ್ಡನ್ ಇದೆ, ಬೃಂದಾವನ್ ಉದ್ಯಾನವನ ಇದೆ, ಅದನ್ನು ಇನ್ಯಾವ ರೀತಿ ಅಪ್ಗ್ರೇಡ್ ಮಾಡಲಿಕ್ಕೆ ಸಾಧ್ಯ? ಆ ನಮ್ಮ ಹೆಸರು, ನಮ್ಮ ನದಿ ಎರಡು ಕೂಡ ಅದು ಇರ್ತದೆ. ನಮ್ಮ ಬ್ರ್ಯಾಂಡ್ ಯಾಕೆ ನಾವು ಬೇರೆಯವ್ರು ಕೊಡಬೇಕು? ನಮ್ಮ ಬ್ರ್ಯಾಂಡ್ ನಮ್ಮ ಹತ್ರನೇ ಇರ್ತದೆ, ನಿಮ್ಮ ಬ್ರ್ಯಾಂಡ್ ನಿಮ್ಮ ಹತ್ರನೇ ಇರ್ತದೆ. ಅದು ಏನು ಮಾಡಲ್ ಬರ್ತದೆ, ಏನು ಹೇಳ್ತದೆ, ನಾವೇನು ಪ್ಲಾನ್ ಮಾಡಿದೀವಿ ಅಂತೆಲ್ಲ ಮುಂದಕ್ಕೆ ನಿಮಗೆಲ್ಲ ಗೊತ್ತೇ ಆಗ್ತದೆ ಅದನ್ನು.
ಸರ್, ಅಂದ್ರೆ ಹಳೆ ಬೃಂದಾವನ ಉಳಿಸಿ ಬೇರೆ ಮಾಡೋದ, ಇಲ್ಲ ಅದನ್ನೇ ಅಪ್ಗ್ರೇಡ್ ಮಾಡೋದ?
ಹ್ಮ್
ಈಗಿರೋ ಬೃಂದಾವನ ಉಳಿಸಿ ಮಾಡುವಂಥದ್ದ, ಇಲ್ಲ ಬೇರೆ?
ನೋಡೋಣ, ಅದನ್ನೆಲ್ಲ ನಿಮಗೆ ಪ್ಲಾನಲ್ಲಿ ಮುಂದಕ್ಕೆ ನಿಮಗೆ ಗೊತ್ತಾಗ್ತದೆ. ಅದನ್ನ ಪ್ಲಾನಲ್ಲಿ ಅಪ್ಗ್ರೇಡೇಷನ್ ಅಂತ ಹೇಳ್ತಾ ಇದೀವಿ ನಾವು.
ಅಲ್ಲ, ಅಪ್ಗ್ರೇಡೇಷನ್ ಲಾಸ್ಟ್ ಟೈಮು ನೀವು ಆ, ಜಲಸಂಪನ್ಮೂಲ ಸಚಿವರಾಗಿ ಸರ್ಕಾರ ಬಂದಾಗ ಪರಿಶೀಲನೆ ಮಾಡಿದ್ರಿ, ಹೊರಗಿನ ಜಾಗವನ್ನ ತಗೊಂಡು ಆ, ಮಾಡುವಂಥದ್ದು.
ಕೆಲವು ಜಾಗ ಎಲ್ಲಿ ಅವಶ್ಯಕತೆ ಇದೆ, ಈಗಿರುವಂಥ ಜಾಗ ಕೂಡ ಇದೆ. ಇದಲ್ಲದೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಆ ಜಾಗನ ಕೂಡ ನಾವು ಕೆಲವು ತಗೊಳ್ಳೇಬೇಕಾಗ್ತದೆ. ವಿಧಿ ಇಲ್ಲದೆ ಈಗ ಪಾರ್ಕಿಂಗ್ ಬಹಳ ಜಾಗ ಬೇಕಾಗ್ತದೆ, ಕನಿಷ್ಠ ಒಂದು ಹತ್ತು ಸಾವಿರ ಜನರು ಕೂಡ ಇಲ್ಲಿ ಬರೋಂಥ ಎಲ್ಲ ಒಂದು ಟೂರಿಸ್ಟ್ ಬರೋಂಥ ಎಲ್ಲ ಒಂದು ನಿರೀಕ್ಷಣೆ ನಮ್ಮ ವರದಿ ಇದೆ. ಹೈಯೆಸ್ಟ್ ಫುಟ್ಫಾಲ್ಸು ಬರ್ತದೆ, ವೆಹಿಕಲ್ ಪಾರ್ಕಿಂಗ್ ಭಾಳ ಅವಶ್ಯಕತೆ ಇದೆ, ಹೋಟೆಲ್ಸ್.